ಮಾಧ್ಯಮ ಮತ್ತು
ಅಂತರ್ಜಾಲದ ಬಳಕೆ ಕುರಿತು
ಅಂತರ್ಜಾಲದ ಬಳಕೆ ಕುರಿತು
ಪ್ರತಿಜ್ಞೆ. ನಾವು ಅಂತರ್ಜಾಲ, ಮೊಬೈಲ್, ಇತರೆ ಸಾಧನಗಳನ್ನು ಸುರಕ್ಷಿತವಾಗಿ ಮತ್ತು ಜವಾಬ್ದಾರಿಯುತವಾಗಿ ನಮ್ಮ ಕುಟುಂಬದ ಸಾಮರಸ್ಯಕ್ಕೆ ಧಕ್ಕೆ ಬಾರದಂತೆ ನಿಯಂತ್ರಿತವಾಗಿ ಬಳಕೆ ಮಾಡುತ್ತೇವೆ. ದೂರದರ್ಶನ, ಅಂತರ್ಜಾಲ ಮತ್ತು ಇತರೆ ಮಾಧ್ಯಮದಲ್ಲಿ ದೊರಕುವ ಮಾಹಿತಿಯನ್ನು, ಅದರಲ್ಲೂ ಜಾಹೀರಾತನ್ನು ಪರೀಕ್ಷಿಸಿ ಮತ್ತು ನಂಬಿಕಸ್ಥ ಮೂಲಗಳಿಂದ ದೃಢೀಕರಿಸಿಕೊಂಡು ಒಳ್ಳೆಯ ಗುಣಮಟ್ಟದ ವಸ್ತುಗಳ ಆಯ್ಕೆ ಮಾಡಿಕೊಳ್ಳುತ್ತೇವೆ ಮತ್ತು ನಮ್ಮೆಲ್ಲರ ಇದು ಜವಾಬ್ದಾರಿಯಾಗಿದೆ. ಈ ಅಂತರ್ಜಾಲ ಮತ್ತು ಮೊಬೈಲ್ ಫೋನ್ಗಳ ಅತಿಯಾದ ಬಳಕೆಯಿಂದ ಉಂಟಾಗುವ ಮಾನಸಿಕ ಮತ್ತು ದೈಹಿಕ ಅಸ್ವಸ್ಥದ ಬಗ್ಗೆ ಅರಿವನ್ನು ಹೊಂದುವುದು ನಮ್ಮ ಜವಾಬ್ದಾರಿಯಾಗಿದ್ದು, ಇವುಗಳನ್ನು ಅತ್ಯಗತ್ಯವಿದ್ದಾಗ ಬಳಕೆ ಮಾಡುತ್ತೇವೆ. ಬೇರೆಯವರ ಮಾಹಿತಿ ಅಥವಾ ಫೋಟೋವನ್ನು ಅವರ ಪೂರ್ವಾನುಮತಿ ಇಲ್ಲದೆ ಉಪಯೋಗಿಸುವುದಿಲ್ಲ ಅಥವಾ ಸಂದೇಶ ರವಾನೆ ಮಾಡುವುದಿಲ್ಲ. ಜೈ ಹಿಂದ್.